ವಿಘ್ನ ನಿವಾರಕ ವಿಘ್ನೇಶ್ವರನ ಒಂದು ಶ್ಲೋಕದೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ಗಣ್ಯ ಮಹಾಶಯರು ಆಗಮಿಸಲಿದ್ದಾರೆ. ನಮ್ಮ ಎಂ ಎಸ್ ಮಂಜುಳಾ ಮೇಡಮ್ ರವರ ಈ ಒಂದು ಜನ ಕಲ್ಯಾಣ ಎಜುಕೇಷನಲ್ ಮತ್ತು ಕಲ್ಚರಲ್ ಚಾರಿಟಬಲ್ ಟ್ರಸ್ಟ್ ಇವರ ವತಿಯಿಂದ ಈ ಒಂದು ಕಾರ್ಯಕ್ರಮ ಉದ್ಘಾಟನೆಯೊಂದಿಗೆ ಇವತ್ತು ನೆರವೇರ್ತಾ ಇದೆ. ಅನೇಕ ಗಣ್ಯ ಮಹಾಶಯರು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಆಗಮಿಸಲಿದ್ದಾರೆ. ಮತ್ತೆ ನಮ್ಮ ಎಲ್ಲ ಗಾಯಕ ಗಾಯಕಿಯರು ಕೂಡ ಆಗಮಿಸ್ತಾರೆ. ಅವರೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ ವಿಘ್ನ ನಿವಾರಕ ವಿಘ್ನೇಶ್ವರನ ಒಂದು ಶ್ಲೋಕ. ಗಣೇಶ ಅದು ಬ್ಲೂ ಕಲರ್ ಬರುತ್ತೆ ನೋಡಿ. ಹಲೋ ಹಲೋ, ಇನ್ನು ಸ್ವಲ್ಪ ಒಂದು ಸ್ವಲ್ಪ hello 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 okay. ಆ ಮೂರನೇ ಸರ್ ಕೆಳಗಡೆ ಕೆಳಗಡೆ ಹಾಂ ಅದು ಓಕೆನಾ ಪ್ರಕಾಶ್ ಅವರೇ?